ಈ ವಿಡಿಯೋ ವೀಕ್ಷಣೆ ಮಾಡ್ತಿರುವಂತಹ ನನ್ನೆಲ್ಲ ಸ್ನೇಹಿತರಿಗೂ ಕೂಡ ನಮಸ್ಕಾರ. ಹಾಗೆ welcome back my YouTube channel. ಈ ದಿನ ನಾವೆಲ್ಲ ಸಹೋದ್ಯೋಗಿ ಸ್ನೇಹಿತರು ಮಹಾರಾಷ್ಟ್ರ ರಾಜ್ಯದಲ್ಲಿರುವ ಕನ್ನೇರಿ ಮಠ ಹಾಗೆ ಅಲ್ಲಿನ ಪ್ರಮುಖ ಸ್ಥಳಗಳಿಗೆ ಭೇಟಿ ಕೊಡೋಣ ಅಂತ ಹೇಳಿ ಹೊರಟಿವಿ. ನಮ್ಮ ಎಲ್ಲ ಟ್ರಿಪ್ಗಳ ಹಾಗೆ ಇದು ಸಹ ಸಖತ್ ಎಂಜಾಯ್ಮೆಂಟ್ ಆಗಿತ್ತು ಅಂತಾನೆ ಹೇಳ್ಬೋದು. ನಮ್ಮ ಈ ಒಂದು ಪ್ರವಾಸದ ಬಗ್ಗೆ ಹೇಳ್ಕೊಳ್ಳೋಕ್ಕೂ ಮುಂಚೆ ನಮ್ಮ ಒಬ್ಬ ಪ್ರಮುಖ ಸಹೋದ್ಯೋಗಿಯವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಹಂಚ್ಕೊಳ್ತೀನಿ. ಯಾಕಂದ್ರೆ ನಮ್ಮ ಈ ಎಲ್ಲ ಪ್ರವಾಸಗಳ ಪ್ರಮುಖ ರೂವಾರಿ ಅಂದ್ರೆ ಇವರೇ, Kantappa Kolur sir, Srikanth sir, Patar sir, ಹೀಗೆ ಹಲವು ಹೆಸರಿನಿಂದ ಗುರುತಿಸಿಕೊಂಡಿದ್ದಾರೆ. ಇವರು 2023 ಮಾರ್ಚ್ ತಿಂಗಳಲ್ಲಿ ನಮ್ಮ ಶಾಲೆಗೆ ಚಿತ್ರಕಲಾ ಶಿಕ್ಷಕರಾಗಿ ಆಯ್ಕೆಯಾಗಿ ಬರ್ತಾರೆ. ಆಗ ನಾವೆಲ್ಲ ಇವರೊಬ್ಬ ಸಾಮಾನ್ಯ ಚಿತ್ರಕಲಾ ಶಿಕ್ಷಕರು ಅನ್ಕೊಂಡಿದ್ವಿ. ಆದರೆ ಅವರಲ್ಲಿ ಅಪಾರವಾದ ಕಲೆ ಇದೆ ಅಂತ ಇವರು ಎಲ್ಲೆಲ್ಲಿ ಕೆಲಸವನ್ನು ನಿರ್ವಹಿಸಿದರೋ ಅಲ್ಲೆಲ್ಲ ಅವರ ಜೊತೆ ಭೇಟಿ ಕೊಟ್ಟು ಪ್ರತ್ಯಕ್ಷವಾಗಿ ನೋಡಿದಾಗಲೇ ನಮ್ಗೆ ಗೊತ್ತಾಗಿದ್ದು ಅಂತಾನೆ ಹೇಳ್ಬೋದು. ಪ್ರಸಿದ್ಧ ಪ್ರೇಕ್ಷಣೀಯ ಸ್ಥಳಗಳಾದ ಆಲಮಟ್ಟಿ ಉದ್ಯಾನವನ, ಗೋವಾ ಬಿಗ್ ಫುಟ್ ಮ್ಯೂಸಿಯಂ, ಅಲ್ಲದೆ ನಮ್ಮ ಹಾವೇರಿ ಜಿಲ್ಲೆಯ ಗೊಟಗೋಡಿ ರಾಕ್ ಗಾರ್ಡನ್, ಈ ಎಲ್ಲ ಕಡೆ ಪ್ರೇಕ್ಷಕರನ್ನ ಮನರಂಜಿಸುವಂತಹ ಹಲವು ಮೂರ್ತಿ ಶಿಲ್ಪಗಳ ರಚನೆಯಲ್ಲಿ ಈ ನಮ್ಮ ಚಿತ್ರಕಲಾ ಶಿಕ್ಷಕರ ಕೈಚಳಕವೂ ಸೇರಿದೆ ಅಂತ ಹೇಳಿಕೊಳ್ಳಿಕ್ಕೆ ನಿಜಕ್ಕೂ ನಮಗೆ ಎಲ್ಲಿಲ್ಲದ ಹೆಮ್ಮೆ ಅನಿಸುತ್ತೆ. ಹಾಗೆ ಇವರು ಮಹಾರಾಷ್ಟ್ರದ ಪ್ರಸಿದ್ಧ ಕನ್ನೇರಿ ಮಠದಲ್ಲಿ ಸುಮಾರು 13 ವರ್ಷಗಳ ಕಾಲ ಕೆಲಸವನ್ನು ನಿರ್ವಹಿಸಿದ್ದಾರೆ. ಅಲ್ಲಿ ಅವರು ನಿರ್ಮಿಸಿದ ಹಲವು ಶಿಲ್ಪಕಲಾ ಕೆಲಸಗಳನ್ನು ನಿಜಕ್ಕೂ ನೋಡೋಕೆ ನಮಗೆ ಈ ಎರಡು ಕಣ್ಣುಗಳು ಸಾಲದು. ಸಮಾಜ ವಿಜ್ಞಾನ ಶಿಕ್ಷಕನಾಗಿ ವಿದ್ಯಾರ್ಥಿಗಳ ಮುಂದೆ ನಮ್ಮ ಇಂಡಿಯನ್ ಹಿಸ್ಟಾರಿಕಲ್ ಆರ್ಕಿಟೆಕ್ಚರ್ ಬಗ್ಗೆ ಸಾಕಷ್ಟು ವಿಷಯಗಳನ್ನು ಹಂಚಿಕೊಂಡಿದ್ದೀನಿ. ಆದರೆ ನಮ್ಮಲ್ಲೇ ಇರೋ ಒಬ್ಬ ಸಹೋದ್ಯೋಗಿ ಹಲವಾರು ಪ್ರಸಿದ್ಧ ಪುಣ್ಯಕ್ಷೇತ್ರಗಳಲ್ಲಿ ವಿವಿಧ ರೀತಿಯ ಚಿತ್ರಣಗಳನ್ನು ತೋರಿಸುವ ಅತ್ಯದ್ಭುತವಾದ ಶಿಲ್ಪಕಲಾಕೃತಿಗಳ ರಚನೆಯ ಒಬ್ಬ ಶಿಲ್ಪಿ ಇದ್ದಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಮ್ಮ ಶಾಲೆಯ ಚಿತ್ರಕಲಾ ಶಿಕ್ಷಕರಾದ ಕಾಂತಪ್ಪ ಸರ್ ಹಾಗೂ ಇನ್ನುಳಿದ ಆತ್ಮೀಯ ಸಹೋದ್ಯೋಗಿಗಳ ಜೊತೆಗಿನ ಮಹಾರಾಷ್ಟ್ರದ ಕನ್ನೇರಿ ಮಠದ ಸಂಪೂರ್ಣ ಚಿತ್ರಣ ಇದೆ. ಯಾರೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಮೊದಲು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರ ಜಿಲ್ಲೆಯ ಕರ್ವೀರ್ ತಾಲೂಕಿನ ಕನ್ನೇರಿ ಎಂಬ ಸ್ಥಳದಲ್ಲಿರುವ ಸಿದ್ದಗಿರಿ ಮಠ ಕಾಡಸಿದ್ದೇಶ್ವರ ಸಂಪ್ರದಾಯದ ಅತ್ಯುನ್ನತ ಸ್ಥಳ ಅಂತೇಳಿ ಕರೀತಾರೆ. ಇದು ಮೊದಲು ಕಾಡಸಿದ್ದೇಶ್ವರ ಸ್ವಾಮೀಜಿ ಶ್ರೀನಿರಾಮಯಿ ಕಾಡಸಿದ್ದೇಶ್ವರರು 7ನೇ ಶತಮಾನದಲ್ಲಿ ಬಂದು ನೆಲೆಸಿದ ಸ್ಥಳ. ಇದು ಸಿದ್ದೇಶ್ವರ ಮಠ, ಕನ್ನೇರಿ ಮಠ ಅಂತಲೇ ಸಾಕಷ್ಟು ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಅಲ್ಲದೆ ಪ್ರೇಕ್ಷಣೀಯ ಸ್ಥಳವಾಗಿಯೂ ಹೆಸರುವಾಸಿಯಾಗಿದೆ. ಈ ಕನ್ನೇರಿ ಮಠದಲ್ಲಿ ಉದ್ಯಾನವನ, ಐತಿಹಾಸಿಕ ಹಿನ್ನೆಲೆಯುಳ್ಳ ಗುಹಾಲಯ, ಗ್ರಾಮಜೀವನ ಚಿತ್ರಣ, ಪ್ರಾಚೀನ ಜನರ ಬದುಕಿನ ಶೈಲಿ, ಹೀಗೆ ಹಲವು ನಿದರ್ಶನಗಳನ್ನು ತೋರಿಸುವಂತಹ ಶಿಲ್ಪಕಲಾಕೃತಿಗಳನ್ನು ಕಾಣಬಹುದು.
ಆಗ ಇವ ಬಂದು ಈ ವಿದ್ಯೆ ನೀ ಹೆಂಗ್ ಕಲ್ತಿ ಅಂದಾಗ.
ಹ್ಯಾಂಗ್ ಕಲ್ತಿದ? ಹ್ಮ್.
ದ್ರೋಣಾಚಾರ್ಯನ್ ತೋರಿಸ್ತಾನ.
ನಿಮ್ಮ.